ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಅವರು ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ, ಸಾಮಾಜಿಕ ಕ್ರಾಂತಿಗಾರ್ತಿ ಹಾಗೂ ಮಹಿಳಾ ಹಕ್ಕುಗಳ ಹೋರಾಟಗಾರ್ತಿ. ಅವರು ಜನವರಿ 3, 1831 ರಂದು ಮಹಾರಾಷ್ಟ್ರದ ನೈಗಾಂವ್, ಸಾತಾರಾ ಜಿಲ್ಲೆ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರ ಪತಿ ಮಹಾತ್ಮ ಜ್ಯೋತಿರಾವ್ ಫುಲೆ ಅವರೊಂದಿಗೆ ಅವರು ಭಾರತದ ಸಮಾಜದಲ್ಲಿ ಅಸಮಾನತೆ, ಅಜ್ಞಾನ ಮತ್ತು ಮಹಿಳೆಯರ ಮೇಲಿನ ಶೋಷಣೆಯ ವಿರುದ್ಧ ಹೋರಾಡಿದರು. ಸಾವಿತ್ರಿಬಾಯಿ ಅವರು ಅಕ್ಷರಜ್ಞಾನವಿಲ್ಲದ ಬಾಲ್ಯದಲ್ಲೇ ವಿವಾಹವಾದರೂ, ಪತಿ ಜ್ಯೋತಿರಾವ್ ಫುಲೆ ಅವರ ಪ್ರೋತ್ಸಾಹದಿಂದ ವಿದ್ಯಾಭ್ಯಾಸ ಆರಂಭಿಸಿದರು. ಅವರು ತಮ್ಮ ಕಾಲದಲ್ಲಿ ಸಾಮಾಜಿಕ ನಿರ್ಬಂಧಗಳನ್ನು ಲೆಕ್ಕಿಸದೆ ಶಿಕ್ಷಣ ಪಡೆದ ಮೊದಲ ಮಹಿಳೆಯರಲ್ಲಿ ಒಬ್ಬರು. ಅವರು 1848ರಲ್ಲಿ ಪುಣೆಯಲ್ಲಿ ಭಾರತದ ಮೊದಲ ಹುಡುಗಿಯರ ಶಾಲೆ ಪ್ರಾರಂಭಿಸಿದರು. ಇದು ಭಾರತದ ಮಹಿಳಾ ಶಿಕ್ಷಣದ ಇತಿಹಾಸದಲ್ಲಿ ಮಹತ್ವದ ಘಟ್ಟವಾಗಿದೆ. ಅವರು ಶಾಲೆಯಲ್ಲಿ ಬಡ ವರ್ಗದ ಮಕ್ಕಳಿಗೂ ಶಿಕ್ಷಣ ನೀಡಿದರು. ಅವರ ಶಿಕ್ಷಣದ ಉದ್ದೇಶ ಕೇವಲ ಅಕ್ಷರಜ್ಞಾನವಲ್ಲ, ಸಮಾಜದ ಜಾಗೃತಿ ಮತ್ತು ಸ್ವಾಭಿಮಾನ ಬೆಳೆಸುವಿಕೆಯಾಗಿತ್ತು. ಸಾವಿತ್ರಿಬಾಯಿ ಅವರು ಶಿಕ್ಷಕಿಯಾಗಿದ್ದಷ್ಟೇ ಅಲ್ಲದೆ ಪ್ರೇರಣೆಯಾದ ಮಹಿಳೆ. ಅವರು 18ಕ್ಕೂ ಹೆಚ್ಚು ಶಾಲೆಗಳನ್ನು ಸ್ಥಾಪಿಸಿದರು ಮತ್ತು ಮಹಿಳಾ ಶಿಕ್ಷಣದ ಅಗತ್ಯವನ್ನು ಸಮಾಜಕ್ಕೆ ಮನವರಿಕೆ ಮಾಡಿಕೊಟ್ಟರು. ಆದರೆ ಆ ಕಾಲದಲ್ಲಿ ಮಹಿಳೆಯರು ಶಾಲೆಗೆ ಹೋಗುವುದು ಪಾಪವೆಂದು ಭಾವಿಸಲಾಗುತ್ತಿತ್ತು. ಸಾವಿತ್ರಿಬಾಯಿ ಅವರು ಶಾಲೆಗೆ ಹೋಗುವಾಗ ಅನೇಕರಿಂದ ಕಲ್ಲು, ಕಸ, ಸೆಗಣಿ ಎಸೆಯಲ್ಪಟ್ಟಿತು. ಜನರು ಅವರ ಮೇಲೆ ನಿಂದನೆ ಮಾಡುತ್ತಿದ್ದರು. ಆದರೆ ಸಾವಿತ್ರಿಬಾಯಿ ಫುಲೆ ಎಂದಿಗೂ ಹಿಂಜರಿಯಲಿಲ್ಲ. ಜ್ಞಾನವೇ ಶಕ್ತಿ ಎಂಬ ತತ್ವವನ್ನು ಹಿಡಿದು ಫುಲೆ ಶಿಕ್ಷಣದ ದೀಪವನ್ನು ಬೆಳಗಿಸಿದರು. ಸಾವಿತ್ರಿಬಾಯಿ ಅವರು ಸಾಮಾಜಿಕ ಸೇವೆಯಲ್ಲೂ ಮುಂಚೂಣಿಯಲ್ಲಿದ್ದರು. ಪತಿಯೊಂದಿಗೆ ಅವರು ಸತ್ಯಶೋಧಕ ಸಮಾಜ ಎಂಬ ಸಂಘವನ್ನು ಪ್ರಾರಂಭಿಸಿದರು. ಅಲ್ಲಿ ಜಾತಿ, ಲಿಂಗ ಅಥವಾ ಧರ್ಮದ ಭೇದವಿಲ್ಲದ ಸಮಾಜ ನಿರ್ಮಾಣದ ಉದ್ದೇಶ ಇತ್ತು. ವಿಧವೆಯರ ಪುನರ್ವಿವಾಹ, ಗರ್ಭಿಣಿ ವಿಧವೆಯರ ರಕ್ಷಣೆಗೆ, ಬಾಲ ಹತ್ಯಾ ಪ್ರಥೆ ವಿರುದ್ಧ ಹೋರಾಟ ನಡೆಸಿದರು. 1897ರಲ್ಲಿ ಮಹಾಮಾರಿ ಹರಡಿದಾಗ ಸಾವಿತ್ರಿಬಾಯಿ ತಮ್ಮ ಜೀವವನ್ನು ಪಣಕ್ಕಿಟ್ಟು ರೋಗಿಗಳಿಗೆ ಸಹಾಯ ಮಾಡಿದರು. ಆ ಸೇವೆಯಲ್ಲಿಯೇ ಅವರು ಕಾಲಮಿತಿಯಿಲ್ಲದ ಶ್ರಮದಿಂದ ತಾವು ಕೂಡ ಸೋಂಕಿಗೆ ಒಳಗಾಗಿ ಮಾರ್ಚ್ 10, 1897ರಂದು ತೀರಿಕೊಂಡರು. ಸಾವಿತ್ರಿಬಾಯಿ ಫುಲೆ ಅವರು ಮಹಿಳಾ ಹಕ್ಕುಗಳ ಹೋರಾಟದ ದೀಪಸ್ತಂಭರು. ಅವರ ಶೈಕ್ಷಣಿಕ ಕಾರ್ಯ, ಧೈರ್ಯ ಮತ್ತು ತ್ಯಾಗವು ಇಂದಿಗೂ ಪ್ರತಿ ಭಾರತೀಯರಿಗೂ ಪ್ರೇರಣೆ. ಅಕ್ಷರದ ಅವ್ವ ಸಾವಿತ್ರಿಬಾಯಿ ಫುಲೆ ಅವರು ಹೇಳಿದ ಮಾತು: ಮಹಿಳೆ ಶಿಕ್ಷಣ ಪಡೆದರೆ ಸಮಸ್ತ ಸಮಾಜ ಬೆಳೆಯುತ್ತದೆ. ವಿಡಿಯೋ ವೀಕ್ಷಿಸಿದ ತಮಗೆ ಅಭಿನಂದನೆಗಳು.